ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಧುಮ್ಮವಾಡ ಗ್ರಾಮದ ಶ್ರೀ ಬೂದನಗುಡ್ಡ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ಆಂಗ್ಲ ಭಾಷೆಯ ಒಂದು ದಿನದ ಕಾರ್ಯಾಗಾರವನ್ನು ನಡೆಸಲಾಯಿತು. ಎಸ್ಎಸ್ಎಲ್ಸಿ ಮಕ್ಕಳಿಗೆ ಪರೀಕ್ಷಾ ಭಯವನ್ನು ದೂರ ಮಾಡಲು ಹಾಗೂ ಫಲಿತಾಂಶ ಸುಧಾರಣೆಗಾಗಿ 50 ಅಂಕಗಳ ಆಂಗ್ಲ ಭಾಷೆಯ ವಿಷಯದ ಮೇಲೆ ಅಣುಕು ಪರೀಕ್ಷೆಯನ್ನು ನಡೆಸಿ ಸ್ಥಳದಲ್ಲಿಯೇ ಫಲಿತಾಂಶವನ್ನು ನೀಡಲಾಯಿತು. ನಂತರ ನೋಡಲ್ ಅಧಿಕಾರಿಗಳಾದ ಶ್ರೀಮತಿ ಸಹನಾ ಭಾವನು ಪಠಾಣ್ ಅವರು ಮಕ್ಕಳಿಗೆ ಮಾರ್ಗದರ್ಶನ ಮಾಡಿ ಇಂಗ್ಲಿಷ್ ಪರಿವಾರದ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ಪರೀಕ್ಷೆಯ ತಯಾರಿಯ ಬಗ್ಗೆ ಮಾಹಿತಿ ನೀಡಿದರು. ಸಂಘದ ಅಧ್ಯಕ್ಷರಾದ ಶ್ರೀ ಮಹಾಂತೇಶ್ ನೇಮತಿ ಅವರು ಮಾತನಾಡಿ, ಸಂಘದ ಶ್ರೇಯಸ್ಸಿಗಾಗಿ, ಮಕ್ಕಳ ಭವಿಷ್ಯಕ್ಕಾಗಿ ಎಲ್ಲರೂ ಕೂಡಿ ಶ್ರಮಿಸೋಣ. ಎಸ್ಎಸ್ಎಲ್ಸಿ ಮಕ್ಕಳ ಫಲಿತಾಂಶಕ್ಕಾಗಿ ಇದೇ ರೀತಿಯಾಗಿ ಕಾಲಕಾಲಕ್ಕೆ ಕಾರ್ಯಾಗಾರವನ್ನು ನಡೆಸೋಣ ಎಂಬ ಹಿತನುಡಿಗಳನ್ನು ನುಡಿದರು. ಆದರ್ಶ ಪ್ರೌಢಶಾಲೆಯ ಶಿಕ್ಷಕಿಯರಾದ ಶ್ರೀಮತಿ ಲೀನಾ ಕುರಿ ಅವರು ಪಠ್ಯ ವಿಷಯದಲ್ಲಿ ಬರುವ ಪದ್ಯಗಳನ್ನು ನೃತ್ಯದ ಮೂಲಕ ಮಾಡಿ ಎಲ್ಲರನ್ನ ಪ್ರೇರೇಪಿಸಿದರು. ಶ್ರೀಮತಿ GR Nayak ಅವರು ಎಸ್ಎಸ್ಎಲ್ಸಿ ಮಕ್ಕಳಿಗೆ ವಿಶೇಷ ತರಗತಿಯನ್ನು ತೆಗೆದುಕೊಂಡು ಮಾದರಿ ಪ್ರಶ್ನೆಗಳನ್ನು ಚರ್ಚೆಗಳೊಂದಿಗೆ ಬಿಡಿಸಿದರು. ಶಾಲೆಯ ಶಿಕ್ಷಕರಾದ ಶ್ರೀ SR ಗಡಾದವರು ಎಲ್ಲ ರೀತಿಯ ವ್ಯವಸ್ಥೆಯನ್ನ ಮಾಡಿದ್ದರು. ಕಾರ್ಯಾಗಾರದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀ RK Nadugeri, ಸಂಘದ ಉಪಾಧ್ಯಕ್ಷರಾದ ಶ್ರೀ ಧನಂಜಯ್, ಸಂಘದ ಕಾರ್ಯದರ್ಶಿಯಾದ ಶ್ರೀಮತಿ ಭಾನುಮತಿ ಆಡ್ಗೋಲ್, ಮಂಜುನಾಥ್ ರಾಮನಕೊಪ್ಪ, ಶ್ರೀಮತಿ GR Nayak ಉಪಸ್ಥಿತರಿದ್ದರು. ಕಲಘಟಗಿ ತಾಲೂಕಿನ ಆಂಗ್ಲ ಭಾಷೆಯ ಎಲ್ಲ ಶಿಕ್ಷಕರು ಸಹ ಈ ತರಬೇತಿಯಲ್ಲಿ ಹಾಜರಿದ್ದರು. ವರದಿ ಗಣೇಶ್ ನಲ್ವಡೆ.
ಇವತ್ತಿನ ಶನಿವಾರದಂದು ಶ್ರೀ ಬೂದನಗುಡ್ಡ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ನಾವು ಕಲಘಟಗಿ ತಾಲೂಕಾ ಇಂಗ್ಲೀಷ್ ಶಿಕ್ಷಕರ ಬಳಗದಿಂದ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿ ಇದ್ದಂತಹ ಮುಖ್ಯ ಗುರುಗಳು ಹಾಗೂ ಇಂಗ್ಲೀಷ್ ಶಿಕ್ಷಕರಾದ ಗಡಾದ್ ಸರ್ ಮತ್ತು ಎಲ್ಲ ಸಿಬ್ಬಂದಿಯವರು ಚರ್ಚಿಸಿ ಇಂಗ್ಲೀಷ್ ವಿಷಯವನ್ನು ವಿಷಯ ಪರಿಣತರಿಂದ ಶಿಕ್ಷಕರಿಗೆ ಹಾಗೂ ಮಕ್ಕಳಿಗೂ ಕೂಡ ತರಬೇತಿಯನ್ನು ಕೊಡಿಸಿ SLC ಈ ಫಲಿತಾಂಶವನ್ನು ಸುಧಾರಿಸಲು, ನಮ್ಮ ತಾಲೂಕಿನ SLC ಪರೀಕ್ಷಾ ಫಲಿತಾಂಶವನ್ನು ಸುಧಾರಿಸಲು ಏನೇನು ಕ್ರಮಗಳನ್ನು ಕೈಗೊಂಡಿದ್ದೇವೆ ಅಂತ ಅದನ್ನು ಚರ್ಚಿಸಿ ಅದನ್ನು ಕಾರ್ಯರೂಪಕ್ಕೆ ತಂದಿದ್ದೇವೆ. ಅಷ್ಟೇ ಅಲ್ಲ, ಆಂಗ್ಲ ಭಾಷೆಯಲ್ಲಿ ನಮ್ಮ ತಾಲೂಕಿನ ರಿಸಲ್ಟು ಅನ್ನು ಉತ್ತಮಪಡಿಸಲು ಎಲ್ಲ ಕಾರ್ಯಗಳನ್ನು ನಾವು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತೇವೆ ಇದ್ದೇವೆ. ಪ್ರತಿ ತಿಂಗಳು ಒಂದೊಂದು ಶಾಲೆಯಲ್ಲಿ ನಾವು ಕಾರ್ಯಾಗಾರವನ್ನು ಹಮ್ಮಿಕೊಂಡು ಆ ಮಕ್ಕಳು ಯಾವ ರೀತಿಯಾಗಿ SLC ಫಲಿತಾಂಶವನ್ನು ಇಂಗ್ಲೀಷ್ ಭಾಷೆಯಲ್ಲಿ ಯಾವ ರೀತಿ ಅವರು ತಯಾರಿ ಮಾಡ್ಕೋತಾ ಇದ್ದಾರೆ ಮತ್ತು ನಮ್ಮ ಶಾಲೆಯಲ್ಲಿ ಯಾವ ಥರ ನಾವು ತಯಾರು ಮಾಡ್ತಾ ಇದ್ದೀವಿ ಅನ್ನೋದನ್ನು ಚರ್ಚಿಸಿ ಅವುಗಳನ್ನು ನಾವು ಕಾರ್ಯರೂಪಕ್ಕೆ ತರ್ತೇವೆ.
ಶ್ರೀ ಬೂದನಗುಡ್ಡ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ಇವತ್ತು ಶನಿವಾರ ನಮ್ಮ ಕಲಘಟಗಿ ತಾಲೂಕು ಇಂಗ್ಲೀಷ್ ಬೋಧಕರ ಮೂರನೇ ವರ್ಕ್ಶಾಪನ್ನು ಹಮ್ಮಿಕೊಂಡಿದ್ದು, ವರ್ಕ್ಶಾಪಿನ ಸಮಸ್ತ ಉಸ್ತುವಾರಿಯನ್ನು ನಮ್ಮ ಇಂಗ್ಲೀಷ್ ಭಾಷಾ ಪರಿವಾರದ ಅಧ್ಯಕ್ಷರಾದಂಥ ಶ್ರೀಯುತ ನೇಮ್ತಿ ಸರ್ ಅವರು ವಹಿಸಿಕೊಂಡು, ಅವರ ಒಂದು ಯೋಜನೆಯಂತೆ ಹಾಗೂ BEO ಅವರು ಮತ್ತು ನಮ್ಮ ಕ್ಷೇತ್ರ ಸಮನ್ವಯಾಧಿಕಾರಿಗಳು, ಅದೇ ರೀತಿಯಾಗಿ ನಮ್ಮ ವಿಷಯ ಪರಿವೀಕ್ಷಕರು, ಇವರೆಲ್ಲರ ಸಹಕಾರದಿಂದ ನಾವಿಲ್ಲಿ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಎಲ್ಲರೂ ತಯಾರಿಸಿದ ಒಂದು ನೀಲನಕ್ಷೆಯಂತೆ SSLC ಮಕ್ಕಳಿಗೆ 50 ಅಂಕಗಳ ಒಂದು ಕ್ವಿಕ್ ಎಕ್ಸಾಮನ್ನು ಏರ್ಪಡಿಸಿ, ಅದರ ಪರ್ಯಾಯ ಫಲಿತಾಂಶವನ್ನು ಸ್ಥಳದಲ್ಲಿಯೇ ನಿರ್ಣಯಿಸಿ, ಅದರ ಒಂದು ವಿಶ್ಲೇಷಣೆಯನ್ನು ಕೂಡ ತಾಲೂಕಿಗೆ ಕಳಿಸಿಕೊಟ್ಟಿದ್ದು, ಅದೇ ರೀತಿಯಾಗಿ ಆ ಒಂದು ಎಕ್ಸಾಮ್ನಲ್ಲಿ ತಾಲೂಕಿನ ಆಯ್ದ ಶಾಲೆಗಳಲ್ಲಿನ ಮಕ್ಕಳಲ್ಲಿರ್ತಕ್ಕಂಥ ಕುಂದುಕೊರತೆಗಳನ್ನು ಗಮನಿಸಿ, ಈ ವಾರ್ಷಿಕ ಪರೀಕ್ಷೆಯ ಮುಂಚಿತವಾಗಿ ಅವನ್ನೆಲ್ಲ ನಾವು ಸರಿಪಡಿಸಿಕೊಂಡು ನಾವು ತಾಲೂಕಿನ ಇಂಗ್ಲೀಷ್ ಭಾಷೆಯ ಒಂದು ಫಲಿತಾಂಶವನ್ನು ಅತ್ಯುತ್ತಮ ರೀತಿಯಲ್ಲಿ ಸುಧಾರಣೆ ಮಾಡಬೇಕಂತೇಳಿ ಸಂಕಲ್ಪವನ್ನು ಮಾಡಿದ್ದೇವೆ. ಅದರಲ್ಲಿ ನಾವು ಯಶಸ್ವಿ ಆಗ್ತೇವೆ ಅಂತೇಳಿ ನಾವು ಈ ಮೂಲಕ ಭರವಸೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.